ಅಲ್ಲ ಕಣ್ಬಿತ್ತೇಮ್ಮ, ಇವಳು ಏನು ಬುದ್ಧಿ ಇಲ್ವ ಇವಳಿಗೆ? ಸಾವು ಓದೋಳು ಇವಳು, ಸಾವು ಮುಗಿಸ್ಕೊ ಮನೆಗೆ ಬರ್ಬೇಕು. ನಟು ಸರ ಮಾಡಕ್ ಹೋಗಿದ್ಲ. ಆ ಗುಸಟಿ ಯಾಕೆ ಕರ್ಕೊ ಬರ್ತಿದ್ದವಳು ಮನೆ ಒಳಗೆ? ಬಡ್ಡಿ ಎತ್ತದ ಯಾಕೆ ಕರ್ಕೊ ಬರ್ಬೇಕು ಅಂತ ಹಿಂಗೆ ಮಾತಾಡ್ತಾಳ ಮಾತಾಡ್ತಾನಲ್ಲ ಮಣ್ಣ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕೆ ನಮ್ಮ ಮನೆ ಒಳಗೆ ಅವಳು ಇಲ್ಲಿ ಗಂಟೆ ಆಗಿರೋದು ಆಗ್ಲೇ ರಾಮಾಯಣ ಸಾಕಾಕಿಲ್ವಾ? ಹೆಂಗೋ ನಿಮ್ದಾಗಿದ್ದು ಇಲ್ದೋದಲ್ಲ ತುಡಿಕಳಕ ಅವ್ರ ಒಬ್ಬಟ್ಟಿ ಹಂಗ ಆಡಿ ಆಡಿ ತೊಲ್ಗೋದ್ಲು. ಇವಳು ಏನಾಗಬೇಕು ಅಂತ ಹಿಂಗೆ ಆಡ್ತಾ ಕಡೆ. ಏನು ಕೆಲಸ ಇಲ್ಲಿ? ಇಲ್ಲಿಗೆ ಕರ್ಕೊ ಬರ್ಬೇಕು ಹೇಳಿ ಬಿತ್ತೇಮ್ಮ. ಇವಳು ಓದೋಳು ಸಾವು ಸಾವು ಮುಗಿಸ್ಕೊ ಬರ್ಬೇಕು, ಇವಳು ಕರ್ಕೊ ಬರ್ತೇವೆ ಅಂತ ಫೋನ್ ಮಾಡಿ ಹೇಳ್ತಾವಳೆ.
ಇವ್ರಿಗೆ ಮಾಡೋ ಕೆಲ್ಸ ಇತ್ತಿಲ್ವಾ? ನಾನು ಹಂಗೆ ಅಂದೆ. ಇವ್ಳು ಕೆಂಪಿ ಫೋನ್ ಇಸ್ಕೊಂಡ್ ಮಾತಾಡ್ತಿದ್ಲು. ಕಲಾತನು ಕರ್ಕ ಬರ್ತೇವೆ ಅಂದಿದ್ಕೆ ಮಾಡಕ್ ಕೆಲ್ಸ ಇಲ್ವಾ? ಏನ್ ಮಾಡಕ್ ಮನೆ ಒಳಗೆ ಸೇರ್ಸ್ಕೊಂಡಿರಿ? ಆಮೇಲಿಂದ ಉರುಕ್ತು ದೊಂಕ್ತು ತಿರ್ಗವ ಇಲ್ದೋ ಕಿತಾಪತಿ ಉತ್ಪತ್ತಿ ಮಾಡ್ಲಾ ಅಂತ ನಾನು ಅಂದಿನಿ. ಏನ್ ಮಾಡಕ್ ಕರ್ಕ ಬಂದಾನಂತವ್ರು, ಮಾಡಕ್ ಕೆಲ್ಸ ಇಲ್ವಾ?
ಅಪ್ಪ ಸುಮ್ ಕೂತ್ಕೋ, ಯಾರನ್ನ ಹೇಳಿ ಕೇಳಿ ಕರ್ಕೊ ಬರ್ತಾ ಇದ್ದಾರು? ಏನಿಲ್ಲ, ಯಾರ ಅಪ್ಪಂದು ಅಂತ ಕರ್ಕೊ ಬರ್ತಾ ಇದ್ದಾರು, ಸುಮ್ಕಿರು.
ಓ ಮಗ ಹೇಳ್ತೇನೆ ಕೇಳು, ಅವಳಂತೂ ನಮ್ಮ ಮನೆ ಒಳಗೆ ಬರಂಗಿಲ್ಲ.
ಏನ್ ಮಾಡಕ್ಕೆ ಸೇರ್ಕೊಂಡು ಕುತ್ಕೊಂಡಿರ? ಏನ್ ಯಾವ ಬುದ್ಧಿ ಕಲ್ತಾವಳೆ ಅನ್ಬಿಟ್ಟು ಯಾಕೆ ಮನೆ ಒಳಗೆ ಅಚ್ಚುಕಟ್ಟಾಗ ಅವ್ರಲ್ಲ ಅಂತ? ಅಲ್ಲ, ಗ್ಯಾನ್ ಇರ್ತಿಲ್ವಾ? ಇವತ್ತು ಗ್ಯಾನ್ ಇರುತ್ತೆ, ಅವತ್ತು ಇರ್ತಿತ್ತಿಲ್ವಾ? ಮಗಿಲ್ ಬಿಟ್ಟು ಹೋದ್ಲೇ ಬೀಕ್ ತಾನೆ ಬುದ್ಧಿ ಇಲ್ವಾ? ಅದೇನ್ ಕರ್ಕ ಬರ್ತಿದ್ದಾರು?
ಎಲ್ಲ ಈ ಬಡ್ಡಿಯಿಂದ, ನಮ್ಮನೆ ಬಡ್ಡಿಯಿಂದನೇ ಇಷ್ಟೆಲ್ಲ ಆಯ್ತಾ ಇರೋದು ಕಣ್ಬಿತ್ತೇವೋ. ಹೇಳ್ತೀರಿ ನೀವು, ನನಗೆ ಎಷ್ಟು ಕೋಪ ತೆಗಿಲ್ಲ ಹೇಳಿ. ಮನೆ ಒಳಗೆ ನೆಮ್ಮದಿ ಕೊಡ್ತಾ ಇದ್ದಾಳ ಇವಳು. ಓದೋಳು ಸಾಗೆ ಹೋಗ್ಬೇಡ ಅಂದೆ ನಾನು. ಏನು ಹೋಗ್ದಾರೈತೆ ನೀನು ಯಾಕೆ ಹೋಯ್ತದೆ ಅಂದೆ. ಬನ್ನಿ ಅಂತ ನಾನು ಕರೀತಾವಳೆ. ಹೋಗೋ ಬಡ್ಡಿ ಅಂದೆ, ಹೋಗೋ ಬಡ್ಡಿ, ಹೋಗೋದ್ರೆ ನೀನು ಹೋಗು, ನನ್ಗಿನ್ ಕರೆದ ನೀನು ಸರಿಯಾದ ಕೆಲಸ ಮಾಡ್ತೀನಿ ಅಂದೆ. ಗಿಂಜಾಡ್ಕ ಓದ್ಲು, ಹೋದ್ರು ಅಲ್ಲಿ. ಇವತ್ತು ಬೇಕಾದ್ರೆ ನಾನು ಹೇಳೋದು ಒಂದು ಬಿತ್ತೇಮ, ಗಂಡನ್ನು ಇಡ್ತೀನಿ ದೂರ ಮಾಡಂತ ಕೆಟ್ಟ ಬುದ್ಧಿ ನಮಗಿಲ್ಲ. ಹಂಗನ್ಕೊಂಡವಳೆ ಮನೆ ಒಳಗೆ ನಾವು ಸೇರ್ಸ್ಕೊಳಕ್ಕಿಲ್ಲ, ಸರಿಯಾ? ಹೋಗಿರ್ಲಿ ಬೇಕಾರೆ, ಹೋಗಿ ಬೇಕಾರೆ ಅದೆಲ್ಲಿ ಇಲ್ಲ ಹೊಸ್ದಾಗಿ ಮನೆ ಕಟ್ಟನ ಎಲ್ಲಾರು ಇರ್ಸ್ಕೊಂಡೋಲಿ, ಇರ್ಸ್ಕೊಳ್ಳಿ ಅವನು. ಇಲ್ವಾ ಹಳೆ ಮನೇಲಿ ಬೇಕಾದ್ರೆ ಇರಲಿ, ಮನೆ ಒಳಗೆ ಮಾತ್ರ ನಾನು ಸೇರ್ಸೋನಲ್ಲ. ಅದು ಹೆಂಗೆ ಕರ್ಕ ಬರ್ತಿದ್ದಾಳೆ ನಾನು ನೋಡ್ತೀನಿ. ಅದು ಹೆಂಗೆ ಕರ್ಕ ಬಂದಿವಳು ಹೇಳ್ದಾನೆ ಕೇಳ್ದಾನೆಯ. ಇವಳೇ ಗಂಡ್ಸ, ಇವಳಿಗೆ ಎಲ್ಲಾನು ವಹಿಸ್ಬಿಟ್ಟಿದಾರ, ಇಲ್ಲ ಇವ್ರು ಅಕ್ತಿರಟ್ಟಿರು ಹೊತ್ಕೊ ಬಂದಿದಾರೋ ಹೇಳಿ ನೀವೇ. ಮತ್ತೆ ಹಿಂಗೆ ಸರಿ ಹಿಂಗೆ ಬುದ್ಧಿ ಕಲ್ತವ್ರಲ್ಲ, ನಮ್ಮ ಬದುಕಿಗೆ ತಾನೇ ಬುದ್ಧಿ ಇತ್ತಿಲ್ವಾ? ಯಾಕೆ ಕರ್ಕ ಬರ್ತಿದಾರು? ಅವಳನ್ನ ತಿರ್ಗಾ ಕರ್ಕೊಂಡು ಮನೆ ಒಳಗೆ ಸೇರ್ಸ್ಕೊಂಡು ಇಲ್ದೋದ್ ಮನೇಲಿ ಕಿತಾಪತಿ ಉತ್ಪತ್ತಿ ಮಾಡ್ಕೊಂಡು ಯಾಕೆ ಮನೇಲಿ ನಿಮ್ದಾಗಿದ್ದರು ಯಾಕಾರ ಇದ್ದರು ಅಂತವಾ? ಓಕೆ ಬಿಟ್ಟೆಮ್ಮ ಕೇಳಿ ಹೇಳ್ಕೊಟ್ಟನು. ಕೊಲ್ಲಿ ಬಾರ್ನೆ ಕಲ್ತವಳೆ, ಕೊಲ್ಲಿ ಬಾರ್ನೆ. ಇವನ್ಗೆ ನನ್ನ ಮಗನಿಗೆ ಬೈಬೇಕು ಅಂತ ಏನು? ಯಾಕೆ ಬೈಬೇಕು ಅಂತ ಯಾಕೆ ಬಿಕ್ತಿಮ್ಮ?
ಸರಿಲ್ಲ ಕಣ್ಬಿಗ್ರೆ, ಸರಿಲ್ಲ ಸರಿಲ್ಲ, ಯಾವುದೇ ಕಾರಣಕ್ಕೂ ಸೇರ್ಸ್ಕೋಬೇಡಿ. ಏನ್ ಮಾಡಕ್ ಇರ್ಲಿ ಬಿಡಿ, ಇರ್ಲಂತೆ. ಸರಿ ಇಲ್ಲ ಅಂದ್ಮೇಲೆ ಟೂರ್ದಲ್ಲಿ ಮಾಡ್ಬಿಟ್ರೆ ಸರಿ. ಇವತ್ತು ಅವತ್ತೆಲ್ಲ ರಶ್ಮಿಗೆಲ್ಲ ಮಾತಾಡ್ಬಿಟ್ಟು ಹೋದ್ಲಂತೆ. ಅಷ್ಟೊಂದು ಹೇಳಿದ್ರು ಕೇಳಲಿಲ್ವಂತಲ್ಲ. ಬೀಕ್ ಕುಣ್ಸ್ಕೊಂಡು ಗಿಳಿ ಗಿಳಂಗೆ ಹೋಗಿ ಮಗಿಗೆ ಹಾಲು ಕುಡ್ಸು ಅಂತ ಹೇಳಿದ್ರು ನಾನು ಕುಡ್ಸಕ್ಕಿಲ್ಲ ಅಂತ ಆಟ ಮಾಡ್ಕೊಂಡು ಕುತ್ಕೊಂಡ್ಮೇಲೆ ಇವತ್ತು ಯಾಕೆ, ಇವತ್ತು ಯಾಕವ, ಇವತ್ತು ಯಾಕೆ ಬರ್ಬೇಕು ಅವಳು? ನಾಚಿಕೆ ಮನ ಬರೋದಿದ್ದದ ಅವಕ್ಕೆ.
ಆ ನಂಬರ್ ಬಂದಿದ್ರೆ ಗೊತ್ತಿಲ್ಲ, ಎಲ್ಲರೂ ಹಳೆಯ ಬಾವಿ ಬಿಸ ಹೇಳು, ಅವರು ನ್ಯಾಣ ಕಂಡೋಳಲ್ಲ ಹಂಗೆ ಇವಳು ನ್ಯಾಣ ಕಂಡೋಳು. ಅಲ್ಲ ಕಣ್ಬಿತ್ತೇಮ್ಮ, ಬಂದ್ರು ಆ ಮಗಿನ ಕೊಡಕ್ಕಿಲ್ಲ ಕಣ್ಬಿತ್ತೇಮ್ಮ. ಇನ್ನೇನು ಈಗ ಹಾಲು ಬಿಟ್ಟು ಹಾಲು 15 ತಿಂಗಳಾಗದೆ ಈಗ ತಿರ್ಗಾ ಹಾಲು ಕೊಡ್ಸಕ್ಕಾಗದ? ಬೇಡ ಬೇಡ ಬೇಡ, ಅವಳು ಸವಸ್ವೇ ಬೇಡ. ದೊಡ್ಡ ನಮಸ್ಕಾರ, ಆ ಮಗಿನೂ ನಾವು ಕೊಡೋರಲ್ಲ. ಏನಪ್ಪ ಅಂದರೆ ಮಾನವೀಯತೆ, ಮಾನವೀಯತೆ ದೃಷ್ಟಿಯಿಂದ ನಾವು ಎಣ್ಣೆತ್ತೋರು ಗಡ್ಡೆತ್ತೋರು, ಆ ದೃಷ್ಟಿಯಿಂದ ಬೇಕಾದಿದ್ರೆ ಹಳೆ ಮನೇಲಿ ಇತ್ಕೊಳ್ಳಿಲ್ಲ, ಗಂಡು ಕಟ್ಟೋನಲ್ಲ ಅಲ್ಲೇ ಬೇಕಾದ್ರೆ ಇತ್ಕೊಳ್ಳಿ. ನನ್ನ ಮನೆ ಒಳಗೆ ಮಾತ್ರ ನಾನು ಸೇರ್ಸೋನಲ್ಲ. ಅದೇನಾರು ಆಗೋಲಿ ನೋಡೇ ಬರ್ತೀನಿ ನಾನು.
ನನಗೆ ಮಾತಾಡ್ತಾಳೆ ಕಣಪ್ಪ ಅವತ್ತು, ಇಂತಿರಿಕ ಮಾತಾಡ್ತಾವಳೆ. ಯಾವ ಗಂಡ ತಂದ್ಬಿಟ್ಟನಂತೆ, ನಾನು ಉಡ್ಸ್ಲಿಲ್ಲ ಅಂದ್ರೆ ಅವ್ಳ ಗಂಡೇಲಿ ಬತ್ತಿದ ಹೇಳು ಮತ್ತೆ. ತಂದು ಧರ್ಮಕ್ಕೆ ಬದಿಕಳ ತಂದನ. ನಾವು ಬಂಡವಾಳ ಹಾಕ್ಬಿಟ್ಟು ಸಾಮಾನು ತೆಗೆದು ಕೊಟ್ಟಿಲ್ವಾ ಅಂಗಡಿಗೆ? ಏನು ಅವು ಇವ್ರ ಅಪ್ಪನಟಿನ ತಂದು ಬಂಡವಾಳ ಹಾಕ್ಕೊಟ್ಟಿದ್ಲ?
ನನ್ನ ಮಗನಿಗೆ ಹಾಂ ಕೂತ್ಕೊಂಡು ತಿಂತಾರೆ ಅಂದ್ಬಿಟ್ಟು ಕ್ವಾಸರ್ ಪಿಸರ್ ಅಂತಾಳೆ. ಹಿರಿಯರು ಕಿರಿಯರು ಅಂತ ನೋಡ್ದಾನೆ ಮಾತಾಡ್ತಾಳೆ ಅಂದರೆ ಇವಳು ಯಾವ ಮಟ್ಟಿಗಿರ್ಬೇಕು ನೋಡು ಮತ್ತೆ. ಅಂಥವಳನ್ನ ಮನೆ ಒಳಗೆ ಸೇರಿಸ್ಕೋಬೇಕಾ? ಯಾವಕ್ಕೂ ಸಾಧ್ಯನೇ ಇಲ್ಲ. ಏನಾರು ಮಾಡ್ಕೊಳ್ಳಿ ಬಿಡು, ಎಲ್ಲಾರು ಆಡ್ಬಿದ್ದೋಲಿ, ಹಳೆ ಮನೆ ತಾನೇ ಯಾಕೆ ಕೊಡಬೇಕು?
ಸುಮ್ಕಿರಿ ಅತ್ತಾಗ ಇತ್ಕೊ ಹೋಲಂತೆ, ಇತ್ಕೊ ಹೋಲಿ ಸುಮ್ನಿರಿ. ಅಯ್ಯೋ, ನಾವು ಹೆಣ್ಣು ಗಂಡು ಎತ್ತೀವಿ, ಏನ್ ಮಾಡಕ್ಕಾದದು? ಇವತ್ತು ಬೀದಿಗೆ ಬಂದು ನಿಂತವಳೆ, ನಿಂತ್ಬಿಟ್ರು ಅಲ್ಲಿ ಇಲ್ಲಿ ಅಲ್ಕ ನಿಂತ್ಕೊಂಡು ಚಂದ ಇಂತ ಸೊಸೆ ಅಂತ ಕಣೋ, ಹಿಂಗ್ ಓದ್ ಹಿಂಗ್ ಸುತ್ತ ತಕೋತಾಳೆ ಕಣೋ ಅಂದ್ರೆ ನಿಮ್ಗೆ ಗೌರವ ಕಮ್ಮಿ ಅಲ್ವಾ? ಸುಮ್ಕಿರಿ, ಇತ್ಕ ಹೋಲಂತೆ. ನಾನು ಹೋಗ್ಲಿಲ್ಲ, ಕರೆದ್ರು ನನ್ನ ಸಾವಿಗೆ ಅತ್ ಗುರ್ಸಟಿ ಮಕ ನೋಡ್ದಾರ ಆಯ್ತದೆ. ಇವತ್ತು ನನ್ನ ಮಗಳ ಮನೆ ಬಾಳ ಹಾಳು ಮಾಡಿ ನನ್ನ ಮಗ ಮೊಮ್ಮಗನ ಜೀವನ ಹಾಳು ಮಾಡವ್ರೆ. ಅವ್ರ ಮಕ ನೋಡಕ್ ಹೋಗ್ದಾರ ಸಿಕ್ಕರೆ ಅಂತ ನಾನು ಹೋಗ್ಲಿಲ್ಲ ಕನ್ಬಿದ್ರೆ ನಿಮ್ ಕೊಟ್ಟು ಮುಚ್ಕೊಂಡೇನು. ಹಂಗು ಬಿಕ್ಕೆಮ ಬನ್ನಿ ಓಟ್ ಬರೋದ ಅಂತೂ ನಾನು ಬರೋಕಿಲ್ಲ ಅಂದ್ರೆ ಯಾಕೋ ಮನ್ಸು ಹೋಗ್ಲಿಲ್ಲ ನನ್ಗೆ ಹೋಗಕ್ಕೆ. ಮೊದಲು ಹೋಗೋದ ಅನ್ಸ್ತು, ಅಯ್ಯೋ ಸಾವಲೇನು ಅನ್ಕೊಂಡು ಆಮೇಲಿಂದ ಯಾಕೋ ಮನ್ಸು ಬರ್ಲಿಲ್ಲ, ಅದಕ್ಕೆ ಹೋಗ್ಲಿಲ್ಲ.
ನಮ್ಮಟ್ಟಿ ಅವಳು ಕರಿತಾ ಕೂತಿದ್ದಿಲ್ವಾ, ಬನ್ನಿ ಓಟ್ ಬರೋದಂತೆ, ನಿನಗೆ ಸರಿಯಾಗದು ಹೋಗು ನೀನು, ನಿಮ್ಗೆ ಎಕ್ಕಡ ತಗೋ ಹೊಡೆದ್ರು ನಿಮ್ಗೆ ಬುದ್ಧಿ ಕಲಿಯಕ್ಕಿಲ್ಲ ಹೋಗಿ ಅಂದೆ.
ಎಲ್ಲಿದ್ದಾರಂತೆ ಫೋನ್ ಮಾಡಿ ಬಿಟ್ಟೆ ಮಗಸಿ ಬರ್ಲಿ.
ಹಾಂ ಹಾಂ ಮಾಡ್ತೀನಿ ತಡೀರಿ. ಹಲೋ ಅಜ್ಜಿ, ರಶ್ಮಿ ಎಲ್ಲಿದ್ದೀರಿ ಅಜ್ಜಿ? ಇಲ್ಲಿ ಬರ್ತಾ ಇದೀವಿ ಅಜ್ಜಿ, ಇನ್ನು ಸ್ವಲ್ಪ ದೂರ. ಊರೊಳಗೆ ಬಂದ್ರ ಅಲೇ? ಇಲ್ಲ ಅಜ್ಜಿ, ಇನ್ನು ಸ್ವಲ್ಪ ಬರ್ತೀವಿ. ಅಲ್ಲಿ ಹಾಲದ ಮರ ಆಯ್ತಲ್ಲ ಊರೊಳಗಡೆ, ಅಲ್ಲಿ ಬರ್ತಾ ಇದೀವಿ. ಅವಳು ಬರ್ತಾ ಇದ್ದಾಳವ? ಹಾ ಹಾ ಬರ್ತಾ ಇದಾರೆ. ಬೋಯ್ತಾ ಕೂತದೆ ಕಣವ ತಾತ, ಯಾಕೆ ಇಲ್ಲಿ ಕರ್ಕ ಬರ್ತಾ ಇದಾರೋ ಅಂದ್ಬಿಟ್ಟು. ಎಲ್ಲಿದ್ದಾಳು? ಅವ್ರು ಬಾವನ್ ಜೊತೆ ಕೂಟ್ರ ಬರ್ತಾ ಇದಾರೆ. ಗೋವಿದ ಕೂಟ್ರ ಕುಣ್ಸ್ಕೊಂಡ ಅವಳನ್ನ? ಇಲ್ಲ ಇಲ್ಲ, ಬಾವ ಕುಣ್ಸ್ಕೊಳ್ಳಲ್ಲ ಅಂತಿದ್ರು, ಅಜ್ಜಿ ಅವರೇ ಹೇಳ್ಬಿಟ್ಟು ಕುಣ್ಸಿದ್ರು. ಸರಿ ಕಲ್ತಾರೆ ಬಿಡು, ಹೆಂಗಾರು ಮಾಡ್ಕೊಳ್ಳಿ. ಇಲ್ಲಿ ತಾತನುವೇ ನಿಮ್ಮ ಅವನು ಬೋಯ್ತಾ ಕೂತದೆ ಕಣವ, ಏನ್ ಮಾಡಕ್ ಕರ್ಕ ಬರ್ತಾ ಇದ್ದೀರಿ ಅಂದ್ಬಿಟ್ಟು, ಯಾಕೆ ಕರ್ಕ ಬರಕ್ ಹೋದ್ರಿ ಬಿಟ್ಬಿಟ್ಟು ಬರೀವ್ರಿ ಅನ್ಬೋಸು ಅಂದ್ಬಿಟ್ಟು. ಸರಿ ಆಯ್ತು. ಅಯ್ಯೋ ಇನ್ನೇನು ಮಾಡೋಕ್ಕಾಗುತ್ತೆ ಅಜ್ಜಿ, ಇನ್ನೇನು ನೋಡಿ ಇವಾಗ ನಾವು ರಸ್ತೆಲಿ ಬಿಟ್ಬಿಟ್ಟು ಬರಂಗಿದ್ಯಾ? ಮನೆ ಇಲ್ಲ, ಆಸ್ತಿ ಇಲ್ಲ, ಏನೂ ಇಲ್ಲ, ಏನೂ ಇಲ್ದಾನೆ ಇದ್ದಾರೆ ಇವಾಗ. ಪಾಪ ಎಲ್ಲೂ ಹೋಗ್ತಾರೆ, ಅದಕ್ಕೆ ಕರ್ಕೊಂಡ್ ಬರ್ತಾ ಇದೀವಿ. ಹ್ಞೂ ಪಾಪ ಪಾಪ, ಎಂತ ಮಳ್ಳಿ ಗೊತ್ತವಳು ಅಂತೇಳಾಗಿರೋದಕ್ಕೆ ಹಸ್ಮಗಿನ್ ಬಿಟ್ಬಿಟ್ಟು ಹೋಗಿರೋಳು ಅವಳು. ಅವಳು ಬೇರೆ ಪಾಪ, ನೀ ಏನ್ ಮಾಡಕ್ ಕರ್ಕೊಂಡ್ ಬರ್ತಿದ್ದೀರವ? ಏನಯ್ಯ ಒತ್ತಿ ಬೈತದ? ಹೌದಾ?
ಕೊಡಿಲಿ ಕೊಡಿಲಿ ಫೋನ್ ಕೊಡೆ ಕೈಲಿ.
ಕೊಡ್ತೀನಿ ಮಾತಾಡ್ಲಾ? ಹಾ ಅಜ್ಜಿ, ನಾನು ಅಜ್ಜಿ ಕೈ ಕೊಡ್ತೀನಿ ಮಾತಾಡ್ಲಿ ಬಿಡಿ. ಸರಿ ಸರಿ ಕೊಡವ ಫೋನ, ಅಜ್ಜಿ ಕೈ ಕೊಡು ಮಾತಾಡ್ಲಿ.
ಹಲೋ.
ಅಲೇ ಹೇಳಿ.
ಎಲ್ಲಿದ್ದೀಮಿ?
ಅಯ್ಯ ಬತ್ತವಿ ಇರಿಲಿ, ಯಾರು ಮತ್ತವು ಬತ್ತವಿ ಬತ್ತವಿ ಮಡ್ಗು ಫೋನ. ಈಗ ಯಾಕೆ ಫೋನ್ ಮಾಡಿದಿ?
ಹೊಡಿತೀನಿ ನಿನ್ನ ಅವ್ನ ಮಕ ಸೇರಿಸಿ ಬಡ್ಡಿ.
ಏ ನೋಡಲಿ ಇದಕ್ಕೆ.
ಯಾಕೆ ಕರ್ಕ ಬರ್ತಿದ್ದೆ ಅವಳನ್ನ? ಯಾಕೆ ಕರ್ಕ ಬರ್ತಿದ್ದಿ ಅಂತ? ಯಾರ ಮನೆ ಹಾಳು ಮಾಡ್ಬೇಕು ಅಂತ ಕರ್ಕ ಬರ್ತಿದ್ದಿ ನೀನು? ಇಲ್ಲಿ ಗಂಟೆ ಆಗಿರೋ ಸಾಕಾಕಿಲ್ವಾ? ಓ ಏನೋ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ನ್ಯಾಯ ತೀರ್ಮಾನ ಮಾಡಿಸ್ಕೊಂಡು ಇನ್ ಯಾವುದೇ ಕಾರಣಕ್ಕೂ ನಾನು ಬರೋಕಿಲ್ಲ ಅಂದ್ಬಿಟ್ಟು ಸೈನ್ ಹಾಕ್ಬಿಟ್ಟು ಹೋದಳು ಇವಳು. ಇವತ್ತು ಯಾಕೆ ಮನೆ ಒಳಗೆ ಬರ್ತಾ ಅಂತ ನಿಮ್ಗೆ ಮಾನೆ ಬರೋದಿಲ್ಲ ನಿಮ್ಗೆ? ನೀನು ಹೇಳ್ಬೇಕಲ್ವಾ ಇಲ್ಲ ನಿಮ್ಗೆ?
ಇನ್ನು ಏನ್ ಮಾಡಕ್ಕಾಗದ ತಗೆ? ಏನ್ ಹೊತ್ಕೊಂಡ್ ಕೂತ್ಕೊಂಡ್ಲು ಕಣ್ಮರಿಯ, ಗೋಳಾಡ್ಕೊಂತ ಕಾಲ ಹಿಡ್ಕೊಂಡು ನಾ ನಿಮ್ ಬಿಟ್ರೆ ನಾನು ಸದೈತೀನಿ, ಎಲ್ಗೋಗನೆ ಹಂಗೆ ಹಿಂಗೆ ಅನ್ಕೊಂಡು ಹಿಡ್ಕೊಂಡು ಕೂತ್ಕೊಳ್ಳಲ್ಲ ಕಾಲ. ಇನ್ನೇನ್ ಮಾಡಿ ಅತ್ತಾಗಿತ್ತಾಗ ಅಲ್ಲಾಡಕ್ ಬಿಡ್ನಿಲ್ಲ, ಕಾಲ್ ಕಟ್ಕೊಬಿಟ್ಲಲ್ಲ. ಅದಕ್ಕೆ ಇನ್ನೇನ್ ಮಾಡಕ್ಕಾಗದು? ಇವತ್ತು ನಾವು ಒಂದ್ ಹೆಣ್ಣು ಗಂಡು ಎತ್ತಿಲ್ಲ ನಾವು, ಸುಮ್ನೀರತ್ತಾಗ ಇನ್ನೇನ್ ಮಾಡಕ್ಕಾಗದು? ಸುಮ್ನೀರ್ ಮರೆ ಅತ್ತಾಗೆ.
ನೋಡ್ಲೆ, ಯಾವುದೇ ಕಾರಣಕ್ಕೂ ನಾನು ಮನೆ ಒಳಗೆ ಏನಾರೆ ಬಂದ್ರು ಮಾತ್ರ ನಾನು ಇರಕ್ಕಿಲ್ಲ, ಸುಬ್ರು ಇರಕ್ಕಿಲ್ಲ. ನಾವು ಮನೆ ಬಿಟ್ಟು ಹೋಗ್ತೀವಿ, ಅವಳನ್ನೇ ಇರ್ಸ್ಕೊ ನೀನು.
ಯಾಕೆ ಮನೆ ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀರಿ? ನಾಳೆ ಸರಿ ಕರಂಗಡಿ. ನಾನು ಏನು ಮಾಡೇನಿ, ಏನು ಮಾಡೇನಿ ಹೇಳು? ಅವ್ರ ದೊಡ್ಡವನುವೇ ಪಾಡ್ಗೆ ಮನೆಯಲ್ಲಿ ಇದೆ, ಅವ್ರ ಓನರ್, ಮನೆ ಓನರ್ ಅವ ಅಮ್ಮನ ಪಪ್ಪ ಕುಂತ್ಕೊಂಡು ಹೇಳಿದ್ರು ಕರ್ಕೊಂಡು ಹೋಗ್ರವ ಕರ್ಕೊಂಡು ಹೋಗ್ರವ ಅಂತ. ಅಷ್ಟೊಂದು ಆಗಿರ್ತಿರ್ಬೇಕಾದ್ರೆ ನಾನು ಹೆಂಗೆ ಇಲ್ಲ ಅನ್ಕೊಂಡು ಬರ್ನಿ? ನಾನು ಮುನ್ಸತ್ವ ಇಲ್ಲ ಅನ್ಕೊಳಕ್ಕಿಲ್ವಾ? ಎಲ್ತಿ ಎಲ್ ತಿರ್ಗವ? ಈಗ ನಡ್ ರೋಡಲ್ಲಿ ಬಿಟ್ಬಿಟ್ಟು ಬರ್ತಾನೆ, ಹೋಗ್ಬಿಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿರ್ತಾನೆ. ಅಯ್ಯೋ ಹಿಂಗೆ ಅವ್ರು ಸತ್ತಾಗಿದ್ಲ ಅಂತ ಕಣೋ, ಹಿಂಗೆ ಹೋಗ್ಬೇಕು ಬತ್ತೀನಿ ಬತ್ತೀನಿ ಅಂದ್ಬಿಟ್ಟು ಬೆಣ್ಣೆ ಕಾಲ್ಗೆಲ್ಲ ಬೀಳ್ತಂತೆ. ಅವರು ಹಂಗೂ ಸೇರಿಸ್ಕೊಳ್ಳಿಲ್ಲ, ಅದಕ್ಕೆ ಬೆಣ್ಣೆ ಏನೋ ಮಾಡ್ಕೊಂಡು ಸತ್ತೋಯ್ತು ಅಂದಾಗ ನಮ್ಗೆ ಕೆಟ್ಟ ಹೆಸ್ರಲ್ವ ಮರೆಯ? ಏನು ಉಣ್ಬಾರ್ದು ಉಣ್ಕತ್ತಿದ್ಲ, ಉಣ್ಕೊ ತಿನ್ಕೊಂಡು ಇರ್ಲಿ ಬಿಡತ್ತಾಗ. ಇನ್ನೇನು ಮಾಡೋಕ್ಕದ್ದು? ಆಲ್ಗರಿ ಮುಂಡೆದು ಮಾಡಬಾರ್ದು ಮಾಡ್ಕೊಂಡು ಇವತ್ತು ಆಗ್ಬಾರ್ದೆ ಆಗಿರೋದು. ಅವ್ರ ಕೇಳಿ ಬಯಸಿ, ಅವ್ರ ಮುಂಡೆ ಎಲ್ಲರಿಗೂ ಕೇಳಿ ಬಯಸಿದ್ಲು. ಇವತ್ತು ಅವಳಿದ್ದಾಳ ಉಣಕ್ಕೆ ಓದ್ಲಲ್ವಾ? ಒಬ್ರಿಗೆ ಒಳ್ಳೇದಾಲಿ ಅಂತ ಬಯಸ್ಬೇಕು ಹೊರತು ಕೇಳಿ ಬಯಸ್ತವ್ರ ಕತೆ ಎಲ್ಲ ಇಷ್ಟೇ ಆಗೋದು. ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಬತ್ತೇವಿ ಮಾತಾಡೋದ ಸುಮ್ಮನಿರು. ಅವಳ ಮುಂದ್ಗಡೆ ಏನು ಮಾತಾಡಬೇಡ. ಗೋವಿನ ಕೂಟ್ರೆ ಬರ್ತಾರೆ, ನಾವಾರು ಮುಂದಕ್ಕೆ ಬರ್ಬೋದು, ಇಲ್ಲ ಅವಳಾರು ಮುಂದ್ಗಡೆ ಬರ್ಬೋದು. ನೀನೇನು ಮಾತಾಡಬೇಡ.
ನೀನು ಹೇಳ್ದಂಗೆ ಕೇಳೋದಲ್ಲ ನಾನು ಇಲ್ಲಿ ಗಂಟ. ನಾನು ಇರ್ತೀನಿ ಯಾವಾಗ ಅವಳೆ ಅನ್ಕೊಂಡು ನಾನು ಅವಳು ಹೇಳಿದೆ ಸರಿ ಅನ್ಕೊಂಡು ನಾನು ಸುಮ್ಮನಿದ್ದೆ. ಇನ್ನು ಮೇಲೆ ನಾನು ಕೇಳಕ್ಕಿಲ್ಲ. ನಾನು ಹೇಳಕ್ಕೆ ಕೇಳ್ಕೊಬಿಡು. ಯಾವುದೇ ಕಾರಣಕ್ಕೂ ಮನೆ ತಕ್ಕ ನಾನು ಮನೆ ಕೊಡಕ್ಕಿಲ್ಲ. ನಮಗೆ ಮುನ್ಸತ್ವ ಅದೇ ಇರೋದಕ್ಕೆ ಹೇಳ್ತಾ ಇರೋದು. ಬೇಕಾದ್ರೆ ಹಳೆ ಮನೆ ಇಲ್ಲ ಗೋವಿಂದ ಕಟ್ಟಿರೋ ಮನೇಲಿ ಇರ್ಸ್ಬಿಡಿ. ಅವ್ರು ಅಲ್ಲಿ ಹೆಂಗಾರು ಇರಲಿ, ಬೇಕಾ ಗೋವಿಂದ ಓಲಿ. ನನ್ನ ಮಗನೂ ಕೊಡೋನಲ್ಲ. ಅವತ್ತೇ ಮಗ ಬೇಡ ಅಂತ ಬಿಟ್ಟು ಹೋದೊಳಗೆ ಇವತ್ತು ಯಾಕೆ ಮಗ? ಮಗನೂ ನಾವು ಕೊಡೋದು ಬೇಡ. ಮಾಡ್ಕೊಂಡು ಒಂಚೂರು ಬೇಯಿಸ್ಕೊಂಡು ಇರಲಿ. ಬೇಕಾ ತಿಂಗಳಿಗೆ ಸಾಮಾನು ತೆಗೆದು ಬಿಸಾಕಲ್ಲ, ಬೇಯಿಸ್ಕೊಂಡು ತಿನ್ಕೊಂಡು ಒಂದು ಮೂಲೆ ಬಿದ್ದಿರಲಿ. ಅವಳ ಮನೆ ಒಳಗಂತೂ ಅವಳು ಬೇಡವೇ ಬೇಡ, ಅವಳು ಸವಾಸವೇ ಬೇಡ. ಹೇಳ್ಬಿಟ್ಟಿನ ಕೇಳು. ಅವಳು ಓದಂಗೆ ಓದಂಗೆ ಹೋಗಂದು, ಓದಂಗೆ ಹೋಗೋದು, ಬಂದಾಗ ಬರೋದು, ಇವೆಲ್ಲ ನ್ಯಾಯಗಳಂತ ಬೇಡ, ಸರಿಯಾ? ಅವಳಂತೂ ಬಿಲ್ಕುಲ್ ಮನೆ ಒಳಗೆ ಸೇರ್ಸಕ್ಕಿಲ್ಲ.
ಈಗ ಹೆಂಗ್ ಮಾಡೋದು ಅಂತ?
ಹಳೆ ಮನೆ ಇರ್ಲಿ ಬಿಡ್ಲೆ, ಹಳೆ ಮನೇಲಿ ಇರ್ಲಿ ಬಿಡು. ಇಲ್ಲ ಅವ್ನು ತಗೊಂಡನಲ್ವ ಗೋವಿಂದ, ಅದ್ರಲ್ಲೇ ಇರಲಿ. ನಮ್ಮ ಮನೆ ಒಳಗೆ ಬೇಡವನು ಅವಳು. ನಮ್ಮ ಮನೆ ಹಾಳು ಮಾಡ್ಕೊಳಕ್ಕಾಗಿಲ್ಲ. ಇವತ್ತು ಚೆನ್ನಾಗವಳೆ, ನಾಳೆ ದಿವ್ಸ ಕಂಡು ಚೆನ್ನಾಗಿರ್ತಾಳೆ ಅಂತ ಗೊತ್ತಿಲ್ಲ. ಇವತ್ತೇ ಹೆಣ್ಣು ಬಾವಿ ಬಿಡಂಗೆ ಮಾಡಿರೋಳು ಅವಳು. ಅವ್ರವ್ವ ಅವ್ರ ಅವ್ವ ಬೇರೆ ಅಲ್ಲ, ಇವಳು ಬೇರೆ ಅಲ್ಲ, ಇಬ್ರು ಸೇರ್ಕೊಂಡೆ ಮಾಡಿರೋ ಕೆಲಸ. ಅವಳು ಅನ್ನಕ್ಕೆ ಬಿಸಾಕಕ್ಕೂ ಎಸಕಿಲ್ಲ. ಅದಲ್ದಾನೆ ಗೋವಿಂದ ನಿರಿ ಮಗಳು ಕೊಟ್ಟು ಓದಕ್ಕಿಲ್ಲ. ಅದೇ ಒಡೆ ಬರಂದರು ಬರೋದೇ ಬೇಡ ಅವಳು ಮನೆ ಒಳಗೆ ಬರೋದು ಬೇಡ. ಬೇಕಾರೆ ಇರ್ಸು ಅಲ್ಲಿ ಹಳೆ ಮನೇಲಿ ಬಿದ್ದಿರ್ಲಂತೆ. ಇಷ್ಟು ಸಾಮಾನು ಅಂತ ತಗೊಂಡೋಗಿ ಕೊಡ್ಲಾ ಅನ್ನೋದು. ಇಲ್ಲಾಂದ್ರೆ ಏನಾರು ಮಾಡ್ಕೊಳ್ಳಿ. ಅವ್ನ ಹೆಂಗಿದ್ರು ಅವ್ರು ಹಂಗೆ ಇರಲಿ. ಮಗನ ಕಳ್ಸಕ್ಕಿಲ್ಲ, ನನ್ನ ಮಕ್ಕಳು ಕಳ್ಸಕ್ಕಿಲ್ಲ. ಐಟ್ಲಿ ಇರಲಿ ಇನ್ನೇನು.
ಆಯ್ತು ಬಿಡು ಮರೆಯ, ಬತ್ತೀನಿ ಬಿಡು. ಅದೇನು ಮಾತಾಡಕ್ಕಾಯ್ತದೆ? ಏನು ಮುಂಡೆ ಮಕ್ಳ, ಏನು ಹೊಸಿ ಹೊಟ್ಟೆ ಉರ್ಸಿರ?
ಹೊಟ್ಟೆ ಉರ್ಸೋದ್ರ ನಿನಗೆ ಹೇಳ್ತಾವ್ ಕೇಳು, ಕತ್ರು ಸಾಕ್ಬಿಡ್ತೀನಿ ನಾನು ಹೇಳ್ದ ಕೇಳಿಲ್ಲ ಅಂದ್ರೆ.
ಮುಚ್ಕೊಂಡ್ ಮಡ್ಗು ಫೋನೇ, ಬತ್ತೀನಿ ಅಲ್ಲಿ ಏನು ಬೊಗಳುವೆ? ಬತ್ತಿನೆಲ್ಲ ಮಾತಾಡಕ್ಕಾಯ್ತದೆ ಮಡ್ಗು ಫೋನ್. ಹರ್ಕಬೇಡ ಜಾಸ್ತಿಯಾ. ಏನಾಗ ಹರ್ಕತ್ತ ಇದೆಯಾ ನೀನು? ಓಹೋ, ಏನು ಹರ್ಕತ ಕೂತಾನೆ?
ಅವ್ರು ಕಳದಲ್ಲ, ಅವಳು ಕರ್ಕಬ ಮನೆ ಒಳಗೆ ನೋಡ್ತೀನಿ.
ಆಯ್ತು, ನಾನು ಕುಣಿದೆಲ್ಲ ಅವಳ ಇಟ್ಟು ಮಾಡ್ಕೊಂಡು ಉಣ್ಬೇಕು ಅಂತ. ಸರಿಯಾ? ನೀನು ಬಾಯಿ ಮುಚ್ಕೊಂಡು ಕುತ್ಕೋ, ನಾನು ಬತ್ತೀನಿ. ಅದೇನು ಕುತ್ಕೊ ಮಾತಾಡಕೈತೆ ಸುಮ್ಕಿರು. ಏ ಮುಂದಾಗ ಹೊಂಟೋದ್ರು ಅಂದ್ರೆ ಹೆಂಗ್ ಬೊಗಳ್ತಾ ಕೂತ ನೋಡು.
ಸರಿ, ಅದೇನು ನೋಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.